ಗೊತ್ತಿರತಕ್ಕಂಥದ್ದೇ. ತಾವು ಇದ್ರ ಬಗ್ಗೆ ಮಾತಾಡುವಾಗ ಜನರಲೈಸ್ ಮಾಡಿ ಯಾವುದು ಮಾತಾಡಬೇಡ್ರಿ ಅಂತ ಇಷ್ಟೇ ನನ್ನ ಮನವಿ.
ಸನ್ಮಾನ್ಯ ಅವರ
ಆಯ್ತು ಸಚಿವರೇ.
ಬುದ್ಧಿವಾದ ಪಾಟೀಲ್ರೆ, ಈ ಬುದ್ಧಿವಾದ ಹೇಳೋದಿರ್ತೈತಲ್ಲ, ಈಗ ನಾನ್ ನಿಮ್ ಕಡೆ ಕೈ ತೋರಿಸ್ತಾರೆ, ಈ ಬೆರಳು ನಮ್ ಕಡೆ ಕೈ ತೋರಿಸ್ತತೆ. ನೀವು ಇಲ್ಲಿದ್ದಾಗ ನೀವು ಇಲ್ಲಿದ್ದಾಗ ನಾನು ಇಲ್ಲೇ ಕೂತಿದ್ದೆ. ಹೈಕೋರ್ಟ್ ಜಡ್ಜ್ಗಳ ಬಗ್ಗೆ ಮಾತಾಡಿದ್ರಲ್ಲ ನೀವೆಲ್ಲ, ಅವಾಗ ಹೈಕೋರ್ಟ್ ಜಡ್ಜ್ಗಳು ಬಂದು ಇಲ್ಲಿ ಡಿಫೈನ್ ಮಾಡಿದ್ರ? ಇಲ್ಲಿ ಏನೇನ್ ಮಾತಾಡಿದಿರ ಪದಗಳು ತೆಗೆಸಿಬೇಕಾದ್ರೆ ಏನೇನ್ ಮಾತಾಡಿದ್ದಾರೆ ಅಂತ ನಂಜೇಗೌಡರು ಎಲ್ಲ ಇದ್ರು ಇಲ್ಲಿ. ಹೈಕೋರ್ಟ್ ಜಡ್ಜ್ಗಳ ಬಗ್ಗೆ ಮಾತಾಡಿರೋದು ನಾನು ಹೇಳ್ತಾ ಇರೋದು, ನೀನು ಕೆ ಪಿ ಎಸ್ ಸಿ ಬಗ್ಗೆ ಎಲ್ಲ ಹೇಳ್ತಾ ಇರೋದು, ಹೈಕೋರ್ಟ್ ಜಡ್ಜ್ಗಳ ಬಗ್ಗೆ ಮಾತಾಡಿದಾರೆ.
ತೊಂಬತ್ತಾರಲ್ಲಿ ಕಬ್ ಕಬ್ಬನ್ ಪಾರ್ಕ್ ಬಗ್ಗೆ.
ಅವಾಗ ಅವಾಗ ಕಾನೂನು ಬೇರೆ, ಇವಾಗ ಕಾನೂನು ನನಗ್ ಮಾತ್ರ ಅಲ್ಲಲ್ಲ. ಒಂದೇ ನಿಮಿಷ, ನಿಮ್ಗೆ ನನ್ನ ಮೇಲೆ ಪ್ರೀತಿ ಐತೆ, ಅದು ಬೇರೆ ಪ್ರಶ್ನೆ. ಅವಾಗ ಕಾನೂನು ಬೇರೆ, ಇವಾಗ ಕಾನೂನು ಹೆಂಗ್ ಚೇಂಜ್ ಆಗ್ಬಿಡ್ತು? ಅಲ್ಲಲ್ಲ ನೋಡಿ, ನೀವು ಎಲೆಕ್ಷನ್ ಕಮಿಷನ್ ಅದನ್ನು ಇಂಡಿಪೆಂಡೆಂಟ್ ಬಾಡಿ, ಅದ್ರ ಬಗ್ಗೆ ಮಾತಾಡ್ಬೋದು, ಅದು ಇಂಡಿಪೆಂಡೆಂಟ್ ಬಾಡಿ, ಅದನ್ನು ಹಾ ಕಾನ್ಸ್ಟಿಟ್ಯೂಷನಲ್ ಪ್ರಾವಿಷನ್ ಇರೋದು. ಗವರ್ನರ್ ಬಗ್ಗೆ ಮಾತಾಡ್ಬೇಕು, ಬಿಜೆಪಿ ಆಫೀಸ್ ಅಂತ ಹೇಳಿದ್ದಾರೆ ಗವರ್ನರ್ ಆಫೀಸ್ನ, ಅದು ಕಾನ್ಸ್ಟಿಟ್ಯೂಷನಲ್ ಬಾಡಿ, ಅದನ್ನು ಗವರ್ನರ್
ಅಶೋಕ್ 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 ಅವರೇ, ಅಶೋಕ್, ತಾವು ತಾವು ಒಪ್ಪೋದಾದ್ರೆ ಈ ಸದನಕ್ಕೆ ಗೊತ್ತಿರಲಿ, ನಂಜೇಗೌಡರು ವಾಟಾಳ್ ನಾಗರಾಜು ಅವ್ರೇನ್ ಮಾತಾಡಿದ್ರಲ್ಲ ಅವಾಗ the issue was who is supreme regarding the supremacy of legislature or judiciary, ಅದ್ರ ಬಗ್ಗೆ ಚರ್ಚೆ ಆಗ್ತಾ ಇತ್ತು.
ಬಿಟ್ಬಿಡಿ ನಮ್ಮನ್ನ ನೋಡಿ. ಹ್ಮ್
ಅವರವರ ಅಧಿಕಾರ, ಅವರವರ ಘನತೆ, ಅವರವರ ಸ್ವಾತಂತ್ರ್ಯದ ಬಗ್ಗೆ ಚರ್ಚೆ ಆಗ್ತಾ ಇತ್ತು. ಅದಕ್ಕೆ ಇದಕ್ಕೆ ಸಂಪರ್ಕ ಸಂಬಂಧ ಏನೂ ಇಲ್ಲ.
ಅಲ್ಲಿ ನಡೆಯುವಂತ ಹಗರಣಗಳ ಬಗ್ಗೆಯೂ ಚರ್ಚೆ ಆಯ್ತು ಅವತ್ತು. ತೆಗೆದು ನೋಡಿ, ರೆಕಾರ್ಡ್ ಇದೆ, ರೆಕಾರ್ಡ್ ಇದೆ.
ನಾನು
ಇದು KPSC ನಮ್ಮ ಅಧಿಕಾರಿಗಳನ್ನ ಆಯ್ಕೆ ಮಾಡಿಕೊಡುವಂತದ್ದು. ಇವತ್ತು ಹೊಸಲು ಒಳಗದು ಹೋಗೋದ್ರೊಳಗಾಗಿ ಭ್ರಷ್ಟರಾಗಿ ಇಲ್ಲಿ ಬಂದು ಕೂತ್ಕೊಂಡ್ರೆ ಕಾರ್ಯಾಂಗದ ಗತಿ ಏನು? ನಾಳೆ ನೀವು ನಾವು ಸರ್ಕಾರ ನಡೆಸೋರು, ಅಧಿಕಾರಿಗಳು ಭ್ರಷ್ಟರಾಗಿ ಬಂದು ಇಲ್ಲಿ ಕೂತ್ಕೊಂಡ್ರೆ ಏನ್ ಮಾಡೋದು? ಕೋಟಿಗಟ್ಟಲೆ ಕೊಟ್ಟು ಇಲ್ಲಿ ಬಂದಿದ್ದಾರೆ, ದುಡಿಲೇಬೇಕು. ಹೀಗಾಗಿ ಬಹಳ ಗಹನವಾದಂತ ಚರ್ಚೆ ಇಲ್ಲಿ ನಡೀಲಿ ಬಿಡಿ. ನೀವು ಅಡಾಕ್.
ಸನ್ಮಾನ್ಯ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ನನಗೆ ಪದೇ ಪದೇ ನೋಡಿ ಅದು ಸರಿ ಆಗೋಯ್ತು. ಗುರಿ ಅಲ್ಲ, ನೀರ್ ಮಾತಾಡೋ ತಿರ್ಗಿ ಎದ್ದೇಳ್ತಾರೆ, ತಿರ್ಗಿ ಎದ್ದೇಳ್ತಾರೆ.
ದಕ್ಷಿಣಕ್ಕೆ ಬನ್ನಿ.
ಈಗ ನಾನ್ ರೇಟ್ ಕಾರ್ಡ್ ತೋರ್ಸಿದ್ಕೆ ಏನ್ ದಾಖಲೆಗಳು ಕೇಳಿದ್ರಿ ನೋಡಪ್ಪ, ನಿಮ್ಮ ರೇಟ್ ಕಾರ್ಡ್ ನೀವು ಹಾಕಿದೀರಾ, ರೇಟ್ ಕಾರ್ಡ್ ಇಲ್ಲೇ ತೋರಿಸ್ತೀನಿ ನೋಡಿ, ಕರಪ್ಷನ್ ರೇಟ್ ಕಾರ್ಡ್ ಹಾಕಿದೀರಾ. ಅವಾಗ ಯಾಕೆ ಶಿವಲಿಂಗೇಗೌಡರು ಮಾತಾಡಿಲ್ಲ? ನಮ್ಮ ಬಗ್ಗೆ ಹಾಕಿರೋದು ಕಾಂಗ್ರೆಸ್ ನೀವೇ. ಹಾ, ಅವಾಗ ಜೆ ಡಿ ಎಸ್ ಅಲ್ಲಿ ಇದ್ರಿ ನೀವು. ಕಳಿಸ್ಲಾ ರೇಟ್ ಕಾರ್ಡು?
ಸನ್ಮಾನ್ಯ ಅಧ್ಯಕ್ಷರೇ, ದಾಖಲೆಗಳು ಇಟ್ಕೊಂಡು ನನ್ ನಾನು ಇದು ಯಾರೋ ನಾವೇ ಕಂಪ್ಲೇಂಟ್ ಕೊಟ್ಟು ಹಾಕಿರೋದಲ್ಲ, ಯಾವನೋ ಥರ್ಡ್ ಪಾರ್ಟಿ ಕಂಪ್ಲೇಂಟ್ ಕೊಟ್ಟಿರೋದಲ್ಲ ಇಲ್ಲಿ. ಪಾಟೀಲ್ರೆ, ಥರ್ಡ್ ಪಾರ್ಟಿ ಯಾವನೋ ಓಟು ಅವನ ಮೇಲೆ ಕೆ ಪಿ ಎಸ್ ಅವರು ಅಥವಾ ಯಾರೋ ಬ್ರೋಕರ್ಗಳಿದ್ದಾರೆ, ಅವ್ರ ಮೇಲೆ ಏನೋ ದ್ವೇಷ ಇದೆ, ಜಾತಿ ದ್ವೇಷನೋ ದುಡ್ಡಿನ ದ್ವೇಷ ಅದಲ್ಲ. ಪೊಲೀಸರೇ ಪೊಲೀಸರು ರೈಡ್ ಮಾಡಿರೋದು ಇದು. ರೈಡ್ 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 ಮಾಡಿರುವಾಗ ಸಿಕ್ಕಿರುವಂತದ್ದು ಇದೆಲ್ಲ. ಅವ್ರ ಹತ್ರ ಚೆಕ್ಕು ಎಲ್ಲ ಇದೆ, ಅವ್ರ ಹತ್ರ ಚೆಕ್ಕು ದಾಖಲೆಗಳು ಎಲ್ಲಿ ಯಾರ್ಯಾರ ಹತ್ರ ಇಸ್ಕೊಂಡಿದ್ದಾನೆ ಇಷ್ಟು ಇದನ್ನು ಇಷ್ಟು ನಾನು ನಾನು ಇಷ್ಟು ಕೊಟ್ರೆ ಇನ್ನೂ ನನ್ನ ಹತ್ರ ದಾಖಲೆಗಳು ಕೇಳಿ ನನ್ನ ರುಬ್ತಾ ಇದ್ದೀರಲ್ಲ. ಕೆ ಪಿ ಎಸ್ ಎನ್ ಕಡೆ ಒಂದ್ ಸ್ವಲ್ಪ ನೋಡಿ, ಅವ್ರ ಕಡೆನೂ ನೋಡಿ ಸ್ವಲ್ಪ. ಇಲ್ಲ ಇನ್ನೂ ಇದೆ, ಇನ್ನೂ ಕೇಳಿದ್ರಲ್ಲ ಆ ಲೋಕಾಯುಕ್ತನೇ ಹೆಂಗೆ ಅಂತ, ಅದಕ್ಕೂ ಕೊಡ್ತೀನಿ ನಾನು. ಸ್ವಲ್ಪ ಸಮಾಧಾನ ಇದ್ರೆ ಅದಕ್ಕೂ ದಾ ನಿಮ್ ಪೊಲೀಸರೇ ಹೇಳಿರೋದನ್ನ ಹೇಳ್ತೀನಿ. ಲೋಕಾಯುಕ್ತ ಲೋಕ ಸಾರಿ ಲೋಕ ಲೋಕಸೇವಾ ಆಯೋಗದ ಬಗ್ಗೆ ಪೊಲೀಸ್ ಇಲಾಖೆ ಏನ್ ಹೇಳಿದೆ ಅಂತಾನು ಹೇಳ್ತೀನಿ ನಾನು. ಆ ಥರ ದಾಖಲೆ ನಾನೇನು ಸುಮ್ಮನೆ ಮಾತಾಡ್ತಾ ಇಲ್ಲ. ಸನ್ಮಾನ್ಯ ಅಧ್ಯಕ್ಷರೇ, ನಾವು ಎರಡು ಲಕ್ಷ ಜನ ಯುವಕರು, ಎರಡು ಲಕ್ಷ ಜನ ಯುವಕರು, ಅದರಲ್ಲಿ ಎಲ್ಲಾ ಜಾತಿ ಸಮುದಾಯದವರು ಇದ್ದಾರೆ, ಎಸ್ ಸಿಗಳು ಇದ್ದಾರೆ, ಎಸ್ ಟಿಗಳು ಇದ್ದಾರೆ, ಬ್ಯಾಕ್ವರ್ಡ್ ಇದ್ದಾರೆ, ಎಲ್ಲರೂ ಇದ್ದಾರೆ. ಅವರು ಜಾತಕ ಪಕ್ಷದಂತೆ ಅದು ಕೆ ಪಿ ಎಸ್ ಸಿ ಏನೋ ವರ್ಷಕ್ಕೊಂದ್ಸರಿ ನಡೆಯಲ್ಲ, ಒಂಥರ ಯುಗಾದಿ ಹಬ್ಬ ಬಂದಂಗೆ, ಯಾವಾಗ ಯುಗಾದಿ ಮಾರ್ನಾಮಿ ಏನೇನೋ ಬಂದಂಗೆ ಒಂದೊಂದ್ಸರಿ ಕರೀತಾರೆ. ಆಕ್ಚುಲಿ ವರ್ಷ ವರ್ಷವನ್ನು ಕರೆದಿದ್ರೆ ಈ ಸಮಸ್ಯೆನೇ ಬರ್ತಾ ಇರಲ್ಲ. ಹಾ, ಎರಡು ಲಕ್ಷದ ಜನನ ಭವಿಷ್ಯನೇ ಹಾಳು ಮಾಡಕ್ ಹೊರಟಿದ್ದೀರಲ್ಲ ನೀವು. ಅದ್ರಲ್ಲಿ ಕನ್ನಡಿಗರು ಎಲ್ಲರೂ ಸಪೋರ್ಟ್ ಮಾಡ್ಬೇಕಾಯ್ತು, ಎಲ್ಲರೂ ಸಪೋರ್ಟ್ ಮಾಡ್ಬೇಕಾಗಿತ್ತು, ಕನ್ನಡಿಗೆ ಅನ್ಯಾಯ ಆಗ್ತಾ ಇದೆ ಅಂತ. ಅದು ಬಿಟ್ಬಿಟ್ಟು ಅವ್ರ ಪರವಾಗಿ ನೀವು ಮಾತಾಡೋದಾದ್ರೆ ಹಂಗಾರೆ ಎರಡು ಲಕ್ಷ ಜನ ಏನ್ ಬೀದಿಗೆ ಬರ್ಬೇಕಾ? ಅವರು ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ನಾನು ಲೆಟರ್ಗಳು ಓದ್ತೀನಿ ಈಗ, ಯಾರ್ಯಾರು ಲೆಟರ್ ಕೊಟ್ಟಿದ್ದಾರೆ ಅವ್ರ ಪರವಾಗಿ ಅಂತ. ಮೆರಿಟ್ ಇದ್ದವ್ರಿಗೆ ಭವಿಷ್ಯ ಏನೈತೆ? ಹಿಂಗ ಹರಾಜು ಹಾಕ್ಬಿಟ್ರೆ ಮೆರಿಟ್ ಇದ್ದವ್ರಿಗೆ ಏನ್ ಭವಿಷ್ಯ ಇದೆ? ಅದಕ್ಕೋಸ್ಕರ ನಾನು ಚರ್ಚೆಗೆ ಕೇಳ್ತಾ ಇರೋದು. ಇಲ್ಲಿ ಯಾರ ನಾನು ನಾನು ಕಾಂಗ್ರೆಸ್ ಕಾಂಗ್ರೆಸ್ ಸುದ್ದಿನೇ ಎತ್ತಿಲ್ಲ ನಾನಿಲ್ಲಿ. ಯಾವುದೋ ಮಂತ್ರಿ ನಾನು ಕೇಳಿದೆ ಪ್ರಿಯಾಂಕ, ಯಾರಿಗಾನ ಮಂತ್ರಿಗೆ ಬರ್ತೈತನಪ್ಪ ಅಂತ, ಇಲ್ಲ ಸರ್ ಇದು ಮಂತ್ರಿಗೆ ಬರಲ್ಲ ಅಂತ ಹೇಳಿದ್ರು. ನಾನು ಇಷ್ಟೆಲ್ಲ ಹೇಳಿದ ಮೇಲೂ ಕೂಡ ಅದೇನೋ ಇವು ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲ್ ಮುಟ್ಕೊಂಡು ನೋಡ್ಕೊಂಡ ಅಂತ ನೋಡ್ಕೊಂಡ್ರೆ ನಾನೇನ್ ಮಾಡ್ಲಿ? ಸನ್ಮಾನ್ಯ ಅಧ್ಯಕ್ಷರೇ, ಅವಕಾಶ ಕೊಡ್ಲಿ, ಕೊನೆಯಲ್ಲಿ ನೋಡಿ ಮಾತಾಡ್ಲಿ ಅವರು. ನಾನೇನೇನ್ ತಪ್ಪು, ಈಗ ಯಾವ ಮನುಷ್ಯನು ಏನೋ ನೂರಕ್ಕೆ ನೂರು ಪರ್ಸೆಂಟ್ ಸತ್ಯ ಹರಿಶ್ಚಂದ್ರನೇನಲ್ಲ, ದೇವರು ತಪ್ಪು ಮಾಡ್ತಾರೆ, ದೇವರು ತಪ್ಪು ಮಾಡ್ತಾನೆ. ನಾನೇನಾರ ತಪ್ಪು ಮಾಡಿದ್ರೆ ಹೇಳೋ ಅಂತ ಅಧಿಕಾರ ನಿಮಗಿದ್ದೇ ಇದೆ, ನೀವು ಈ ಸದನದ ಮೆಂಬರು, ಹೇಳಿ. ಹ?